ನಮ್ಗೆ ನಮ್ ಬಾಸ್ದು ಹಿಂಗಂದ್ರೆ ಇಷ್ಟ ಆಯ್ತು ನಮ್ಗೆ. ಅದೇ ಈ ಮೂವಿ ಬೇರೆ ಕೊಟ್ಟಿದ್ರೆ 10 ವರ್ಷ ಮಾಡ್ತಾ ಇದ್ರು. ನಮ್ ಬಾಸು 4 ವರ್ಷದಲ್ಲೇ ಕಂಪ್ಲೀಟ್ ಮಾಡೋರು ಗೊತ್ತಾ? ಬೇರೆ ಕೊಟ್ರೆ 10 ವರ್ಷ ಮಾಡ್ತಾವ್ರೆ ಮಾರ್ಟಿನು. ಅದೇ ನಮ್ ಬಾಸು 4 ವರ್ಷದಲ್ಲಿ ಕಂಪ್ಲೀಟ್ ಮಾಡೋರು ಗೊತ್ತಾ? ನಮ್ ಬಾಸ್ಗಿರೋ ತಾಕತ್ತು ಅದು ನೀಯತ್ತು. ಅದಕ್ಕೆ ನಾವು ಡೈರೆಕ್ಟ್ ಫ್ಯಾನ್ ಆಗಿರೋದು. ಇಲ್ಲೆಲ್ಲ ನಮ್ಮ ಅಪ್ಪ ಅಮ್ಮ ಹಾಕ್ಸ್ಕೊಳಲ್ಲ ನಾವು. ಯಾಕೆ ಹೇಳಿ? ನಮ್ ಬಾಸ್ ಮೇಲೆ ನಂಬಿಕೆ ಇಟ್ಕೊಂಡಿದೀವಿ. ಜೈ ಧ್ರುವ ಬಾಸ್, ಜೈ ಆಂಜನೇಯ. ನಮ್ಮ ಧ್ರುವ ಬಾಸ್ ಅಂದ್ರೆ ಧ್ರುವ ಬಾಸು, ಧ್ರುವ ಬಾಸ್, ಜೈ ಆಂಜನೇಯ, ಜೈ ಧ್ರುವ ಬಾಸ್.
ಕೆಳಗಡೆ ಬೋರ್ಡ್ ಇಟ್ಕೊಂಡೆಲ್ಲ ಬಂದಿದ್ರು.
ಬಂದಿದ್ದೀವಿ ಸರ್, ನಾವು ರಾಯಚೂರಿನೇ ಬಂದಿದ್ದೀವಿ. ನಾವು ಟೀಸರ್ ನೋಡಕ್ಕಂತ ನಾವು ಅಲ್ಲಿಂದ ಇಲ್ಲಿಗೆ ಕಷ್ಟಪಟ್ಟು 150 ಜನ ಬಂದಿದ್ದೀವಿ.
ಅಲ್ಲ, ಅದರಲ್ಲಿ ಒರಿಜಿನಲ್ ಡಿ ಬಾಸ್ ಅಂತ ಬರ್ದಿತ್ತು.
ಧ್ರುವ ಬಾಸ್, ಧ್ರುವ ಬಾಸ್ ಆಂಜನೇಯನ್ ಪರಮ ಭಕ್ತ ನಾವು, ಧ್ರುವಣ್ಣನ ಭಕ್ತ ನಾವು.